ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಹಾಗೂ ಅಸಗೋಡು ಜಯಸಿಂಹ ಅಭಿಮಾನ ಬಳಗದ ವತಿಯಿಂದ ಅಸಗೋಡು ಜಯಸಿಂಹರವರಿಗೆ MLC ticket ನೀಡಿ ನಂತರ ಇವರನ್ನು MLC ಆಗಿ ಆಯ್ಕೆ ಮಾಡಬೇಕೆಂದು ಒತ್ತಾಯಿಸಿ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಹನುಮಂತಾಪುರ ಶಿವಕುಮಾರ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವಾಲಿಬಾಲ್ ತಿಮ್ಮಾರೆಡ್ಡಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮುಷುಟ್ ಪುಟ್ಟಣ್ಣ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ತಿಪ್ಪೇಸ್ವಾಮಿ, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಚಿತ್ತಪ್ಪ ಇತರರು ಉಪಸ್ಥಿತರಿದ್ದರು.
ಜಗಳೂರು ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ವಿಧಾನಸಭಾ ಸಭೆಯಿಂದ ವಿಧಾನ ಪರಿಷತ್ತಿಗೆ ಇವತ್ತು ಪರಿಷತ್ತಿಗೆ ಏನು ಚುನಾವಣೆ 13-6-2024ರಂದು ಏನು ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ MLC ಸ್ಥಾನಕ್ಕೆ ಟಿಕೆಟನ್ನು ಕೊಟ್ಟು ಅವರನ್ನು MLCಯನ್ನಾಗಿ ಮಾಡ್ಬೇಕಂತ ಈ ಕಾಂಗ್ರೆಸ್ ಜಗಳೂರು ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಜಗಳೂರು ಮತ್ತು ದಾವಣಗೆರೆ ಹೋರಾಟ ಸಮಿತಿ ವತಿಯಿಂದ ಮತ್ತು ಜಯಸಿಂಹಣ್ಣ ಅಭಿಮಾನಿಗಳ ಬಳಗದಿಂದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರಿಗೆ ಈ ಪತ್ರಿಕೆ ಮುಖಾಂತರ ಒತ್ತಾಯ ಪಡಿಸ್ತಿದ್ದೆವು.
ಈ ವೇದಿಕೆ ಮೂಲಕ ಕೇಳಿಕೊಳ್ಳೋದಿಷ್ಟೇ, ಅವರು ಈ ಒಂದು ಜಗಳೂರು ತಾಲೂಕಿನಿಂದ ಅಲ್ಲ, ಇಡೀ ಈ ಕ್ಷೇತ್ರದಿಂದ, ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಕ್ಕಂಥ ಏನು 11 ಸ್ಥಾನಗಳಿದ್ದಾವೆ, 11 ಸ್ಥಾನಗಳಿಗೆ 7 ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕಿದ್ದಾವೆ. ಅದಕ್ಕಾಗಿ 7 ಸ್ಥಾನದಲ್ಲಿ ನಮ್ಮ ಅಸಗೋಡು ಜಯಸಿಂಹ ಸಾಹೇಬರವ್ರಿಗೆ ಒಂದು ಸ್ಥಾನವನ್ನು ಕೊಡಬೇಕು ಅಂತಂತೇಳಿ ಈ ವೇದಿಕೆ ಮೂಲಕ ಮತ್ತು ಇಲ್ಲೆಲ್ಲ ಗುರಿ ಹಿರಿಯರ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.
ನಮ್ಮ ತಾಲೂಕಿನಿಂದ, ನಮ್ಮ ವಿಧಾನಸಭಾ ಕ್ಷೇತ್ರದಿಂದ, ನಮ್ಮ ಜಿಲ್ಲೆಯಿಂದ ಏನಾದರೂ ಮಾಡಿ ಒಬ್ಬ ವಿಧಾನ ಪರಿಷತ್ ಸದಸ್ಯನ ಮಾಡ್ಲಿಕ್ಕೆ ನಾವೆಲ್ಲ ಆಗ್ರಹ ಮಾಡಲೇಬೇಕು, ಮಾಡಲೇಬೇಕಂದ್ರೆ ಮಾಡಲೇಬೇಕು ಅಂತ ಒಂದು ಪರಿಸ್ಥಿತಿ ಬಂದು ಬೆಂಗಳೂರು ಮಟ್ಟ ಹೋರಾಟಕ್ಕೆ ನಾವೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಕೇಳಿ, ಸ್ವಾಮಿ ಸ್ವಾಮಿ ನಮಗೆ ನಮ್ಮ ಕ್ಷೇತ್ರದವರು ಅಂತ ಬೇಕಂತ ಹಠಪಟ್ಟು ನಾವು ಮಾಡಿಸ್ಕೊಂಡು ಬರಲೇಬೇಕಂತೇಳಿ ಈ ರೀತಿ ನಾನು ಹೇಳ್ತಾ ಅವ್ರನ್ನ MLC ಆಗೋದಕ್ಕೆ ಸರ್ವತೋಮುಖವಾಗಿ ಎಲ್ಲರೂ ಹೋಗಿ ನಾವೆಲ್ಲರೂ ಸಹಕಾರ ಮಾಡೋಣ ಅಂತ ಹೇಳಿ.
ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರುಗಳು ಅವರಿಗೆ ಹುದ್ದೆ ಕೊಟ್ಟಿದ್ದಾರೆ. ಇದೊಂದು ಒಂದು ಅವಕಾಶ ಇದೆ. ಈ ಸಾರಿ 7 ವಿಧಾನ ಪರಿಷತ್ ಚುನಾವಣೆ ಅಭ್ಯರ್ಥಿಯ ಗೆಲ್ಲೋ ಅವಕಾಶ ಇರೋದ್ರಿಂದ ಇವ್ರಿಗೊಂದು ಸ್ಥಾನ ಕೊಟ್ಟರೆ ನಮ್ಮ ಜಗಳೂರು ತಾಲೂಕಿನ ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ KPC ಅಧ್ಯಕ್ಷರಲ್ಲಿ ಆಗ್ರಹ ಮಾಡೋದೇನೆಂದರೆ, ಇವರಿಗೆ ವಿಧಾನ ಪರಿಷತ್ತಲ್ಲಿ ಸ್ಥಾನ ಕೊಡಿಸಿ ಇವರಿಗೆ ಗೆಲುವಿಗೆ ಅವಕಾಶ ಮಾಡಿಕೊಟ್ಟು ನಮ್ಮ ಸೇವೆಗೆ ಅವಕಾಶ ಮಾಡಿಕೊಡೋಗಿ ನಾನು ತಾವರಲ್ಲಿ ಆಗ್ರಹ ಮಾಡ್ತೇನೆ.
ಗೆಲ್ಲಿಸುವಂಥ ಕೆಲಸ ಮಾಡಿದರೆ ನಮ್ಮ ಕ್ಷೇತ್ರಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸ ಅವ್ರು ಮಾಡ್ತಾರನ್ನೋ ಒಂದು ಭರವಸೆ ಹೇಳ್ತಾ, ಎಲ್ಲ ಒಂದೇ ಮಾರ್ಗ, ಒಂದೇ ಮಾತು, ಹೆಚ್ಚಿಗೆ ಇದೇನು ಭಾಷಣ ಅಲ್ಲ, ನನ್ನ ಅಭಿಪ್ರಾಯ ಹೇಳಿ ಇಷ್ಟು ಹೇಳಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ.